ಗ್ರಾಮ ಪಂಚಾಯಿತಿ ಕಚೇರಿಗೆ 3 ವರ್ಷಗಳಿಂದ ಕಟ್ಟದ ತೆರಿಗೆ ಹಾಗೂ ವಿದ್ಯುತ್ ಕಳವು ಮಾಡಿ ಸಿಕ್ಕಿಬಿದ್ದ ರಾಸಾಯನಿಕ ಸ್ಫೋಟಕ ವಸ್ತು ಶೇಖರಣಾ ಕೇಂದ್ರ. ಹೌದು, ಇದು ಚಳ್ಳಕೆರೆ ತಾಲೂಕಿನ ನನ್ನಿವಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪೂಜಾರಹಟ್ಟಿ ಸಮೀಪ ಇರುವ ಶ್ರೀರಾಮ್ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಕಿಶನ್ ಲಾಲ್ ಸುಖ್ದೇವ್ ಗುಜರ್ ಎನ್ನುವ ಕಂಪನಿ ಸ್ಫೋಟಕ ಸಿಡಿಮದ್ದು ವಸ್ತುಗಳನ್ನು ಸಂಗ್ರಹ ಮಾಡಿರುವ ಕಟ್ಟಡಕ್ಕೆ ಸಿಸಿ ಕ್ಯಾಮೆರಾ ಅಳವಡಿಸದೆ, ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳದೆ, ಕಾಂಪೌಂಡ್ ಸುತ್ತ ನಾಮ ಫಲಕಗಳಿಲ್ಲದೆ, ದೀಪಗಳಿಲ್ಲದೆ ಗ್ರಾಮ ಪಂಚಾಯಿತಿಗೆ 3 ವರ್ಷಗಳಿಂದ ಸುಮಾರು 6 ಲಕ್ಷ ರೂಪಾಯಿ ತೆರಿಗೆ ಕಟ್ಟಿಲ್ಲ. ಗ್ರಾಮ ಪಂಚಾಯಿತಿ ಕಚೇರಿಯಿಂದ ತೆರಿಗೆ ಬಾಕಿ ಕಟ್ಟುವಂತೆ ನೋಟಿಸ್ ನೀಡಿದ್ರೂ ಗ್ರಾಮ ಪಂಚಾಯಿತಿ ನೋಟಿಸ್ಗೂ ಕವಡೆ ಕಾಸು ಕಿಮ್ಮತ್ತು ಕೊಡದೆ, ತೆರಿಗೆ ಬಾಕಿಯೂ ಕಟ್ಟದೆ ಮೌನ ವಹಿಸಿರುವ ಕಂಪನಿ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯ ಕೆಂಗಣ್ಣಿಗೆ ಗುರಿಯಾಗಿದೆ. ಈಗಾಗಲೇ ಗ್ರಾಮ ಪಂಚಾಯಿತಿಯಿಂದ ಹಲವಾರು ಬಾರಿ ನೋಟಿಸ್ ನೀಡಲಾಗಿದ್ದು, ಗ್ರಾಮಸ್ಥರು ಸಹ ಈ ವಿಚಾರ ಕುರಿತಂತೆ ಗ್ರಾಮ ಪಂಚಾಯಿತಿಗೆ ಸ್ಫೋಟಕ ತುಂಬಿರುವ ಬಂಕರ್ ಬಗ್ಗೆ ಆತಂಕ ವ್ಯಕ್ತಪಡಿಸಿ ದೂರು ನೀಡಿದ್ದಾರೆ. ಸಂಗ್ರಹಣೆ ಮಾಡಿ ಬೇರೆ ಕಡೆ ವಿತರಣೆ ಮಾಡುವ ಬಂಕರ್ ಅಧಿಕೃತವಾಗಿ ವಿದ್ಯುತ್ ಪಡೆಯದೆ ಅಕ್ರಮವಾಗಿ ವಿದ್ಯುತ್ ಸಂಪರ್ಕ ಪಡೆದು ಬೆಸ್ಕಾಂ ಇಲಾಖೆಗೆ ದಂಡ ಕಟ್ಟಿರುವ ನಿರ್ದೇಶನವೂ ಸಹ ಇದೆ. ಸ್ಫೋಟಕ ವಸ್ತುಗಳ ಸಂಗ್ರಹಣಾ ಬಂಕರ್ ಸ್ಥಳಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯ ದೊರೆಬಯ್ಯಣ್ಣ ಹಾಗೂ ಪಿಡಿಒ ಇನಾಯತ್ ಪಾಷಾ, ಮುಖಂಡ ರಾಜಣ್ಣ ಭೇಟಿ ನೀಡಿ ಸುರಕ್ಷತೆ ಏನ್ ಹೇಳಿದ್ದಾರೆ ನೀವೇ ಕೇಳಿ. ದೀಪಾವಳಿ ಹಬ್ಬದಂದು ಹಚ್ಚುವ ಟುಸ್ ಪಟಾಕಿಗಳ ಸಂಗ್ರಹಣಾ ಗೋದಾಮಿಗೆ ಎಲ್ಲ ಅಗತ್ಯ ಕ್ರಮಗಳನ್ನು ಅಳವಡಿಸಲಾಗುವುದು. ಆದರೆ ಸ್ಫೋಟಕ ಸಿಡಿಮದ್ದುಗಳ ಸಂಗ್ರಹಣಾ ಬಂಕರ್ ಕೇಂದ್ರಕ್ಕೆ ರಕ್ಷಣೆ ಇಲ್ಲದೆ ಇರುವುದು ಸಂಬಂಧಪಟ್ಟ ಅಧಿಕಾರಿಗಳು ಈಗಲಾದರೂ ಯಾವ ಕ್ರಮ ಕೈಗೊಳ್ಳುವರು ಕಾದು ನೋಡಬೇಕಾಗಿದೆ.
ಹೇಳಿಕೆ ಮುಖಾಂತರ ಕಂಪ್ಲೇಂಟ್ ಬಂದಿರೋದ್ರಿಂದ, ನಾವು ಸದಸ್ಯರಾಗಿರೋದ್ರಿಂದ ಆ ಹೇಳಿಕೆ ಪ್ರಕಾರ ಇಲ್ಲಿ ಒಂದು ಎಂಕ್ವೈರಿ ಮಾಡಿದಾಗ ಸಾಹೇಬ್ರು ಹೇಳ್ದಂಗೆ ಯಾವುದೇ ಮುನ್ಸೂಚನೆ ಫಲಕಗಳಿಲ್ಲ. ಈಗ ಈ ಪಂಚಾಯತಿಗೆ ಯಾವುದೇ ಒಂದು ರೀತಿ ಕಂದಾಯನೂ ಪಾವತಿಸದೆ ಇಲ್ಲಿಗಲ್ ಆಗಿ ಈ ಥರ ಮಾಡಿರೋದ್ರಿಂದ ಇದನ್ನು ಮುಂದಿನ ಕ್ರಮ ಹೈಯರ್ ಆಫೀಸರ್ಗೆ ಅದನ್ನು ಮುಂಜಾಗ್ರತೆ ಕ್ರಮ ತಗೋಬೇಕು. ಇಲ್ಲಾಂದರೆ ಅವರ ಇಂಥ ಅಪಾಯಕ್ಕೆ ಅವರೇ ಹೊಣೆ ಆಗಬೇಕಂತ ನಾವು ಈ ಥರ ಅಪಾಯವಾದಂಥ ಒಂದು ಎಲ್ಲ ಘಟಕಗಳ ಸ್ಥಾಪನೆ ಮಾಡಿದ್ರು ಸಹ ಪಂಚಾಯತಿಗೆ ಯಾವುದೇ ಟ್ಯಾಕ್ಸನ್ನು ಕಲೆಕ್ಟ್ ಕೊಡದೆ ವಂಚನೆ ಮಾಡ್ತಿದ್ದಾರೆ. ಈ ವಂಚನೆ ಮಾಡಿರೋದ್ರಿಂದ ಈ ಘಟಕದವ್ರಿಗೆ ಹೇಳೋದೇನೆಂದರೆ, ಇದು ಯಾವ ಬೇಗ ಕಟ್ಟಬೇಕಂತ ಆಗ್ರಹಿಸ್ತೀವಿ ನಾವು.
ಬೇಕಿದೆ.
ಬರಬೇಕಾಗಿದೆ, ಅದನ್ನು ಬೇಗ ಕಟ್ಟಬೇಕು, ಇಲ್ಲಾಂದ್ರೆ ತೆರವುಗೊಳಿಸ್ಬೇಕಂತ ನಾವು ಆಗ್ರಹ ಮಾಡ್ತೀವಿ.
ನಿಮ್ಮ ಹೆಸರು?
ದೊರೆ ಭಯಣ್ಣ.